सुन के रहट की आवाजें, सुन के रहट की आवाजें, यूं लगे कहीं शहनाई बजे, लगे कहीं शहनाई बजे। आते ही मस्त बहारों के दुल्हन की तरह हर खेत सजे, दुल्हन की तरह हर खेत सजे।
नहीं एक जश्न है भारत, रग रग में है जीत की आदत, ऐसा हुनर दुश्मन भी सलामी दे। तू सूरज हम तेरे उजाले, तुझसे जुदा नहीं होने वाले, आखिर तक हम सफर करेंगे। जय हिंद जो नस नस में है, हर बाजी फिर बस में है, दिल जान के हिंदुस्तान।
माता की जय! भारत माता की जय! ಆಪರೇಷನ್ ಸಿಂಧೂರ್ ಯಶಸ್ವಿ ಮಾಡೋ ಎಲ್ಲ ಭಾರತದ ವೀರ ಯೋಧರಿಗೆ ಭಾರತ್ ಮಾತಾ ಕಿ ಜೈ! ವಂದೇ, ವಂದೇ, ಜೈ ಜವಾನ್, ಜೈ ಜವಾನ್. ಆಪರೇಷನ್ ಸಿಂದೂರ್ ಯಶಸ್ವಿ ಮಾಡಿದ ಎಲ್ಲ ಭಾರತೀಯ ವೀರರಿಗೆ, ಭಾರತೀಯ ಸೇನಾ ಪಡೆಗೆ, ಭಾರತ ದೇಶದ ಎಲ್ಲ ವೀರ ಯೋಧರಿಗೆ
ಜೈ ಜವಾನ್! ವೀರ ಯೋಧರಿಗೆ
ಜೈ ಜವಾನ್!
ಮಾತಾ ಕಿ ಜೈ ಜವಾನ್! ಜೈ ಜವಾನ್!
ನಾವೆಲ್ಲರೂ ಯಾವುದೇ ಧರ್ಮವಿರಲಿ, ಯಾವುದೇ ಪಕ್ಷವಿರಲಿ, ನಾವೆಲ್ಲರೂ ಭಾರತೀಯರು. ನಮ್ಮೆಲ್ಲರ ಕೂಗು ಒಂದೇ, ನಾವೆಲ್ಲರೂ ಒಂದೇ ಅನ್ನೋ ಭಾವನೆಯಿಂದ ನಮ್ಮ ಸೈನಿಕರು ಭಾರತದ ಹೊಂದಿರುವ
ಎಲ್ಲರಿಗೂ ನಮಸ್ಕಾರ. ನಾವು ಶ್ರೀಮತಿ ವೀರಮ್ಮ ಗಂಗಸಿರಿ ಪದವಿ ಮಹಾವಿದ್ಯಾಲಯ, ಕಲಬುರಗಿ.
ಯಾವ ರೀತಿ ಭಾರತ್ ಮಾತಾ ಕಿ.
ನಮ್ಮ ಪ್ರಾಂಶುಪಾಲರಾದ ರಾಜೇಶ್ ಚಂದ್ರ ಕೊಂಡಾ ಸರ್ ಅವರ ನೇತೃತ್ವದಲ್ಲಿ ನಾವು ಇವತ್ತು ಆಪರೇಷನ್ ಸಿಂಧೂರು ಜೋಡೋ ಯಾತ್ರೆ, ಭಾರತೀಯ ಸಂಸ್ಕೃತ ಯಾತ್ರೆಯನ್ನು ನಡೆಸುತ್ತಿದ್ದೇವೆ.
ತಮಗೆಲ್ಲ ಗೊತ್ತಿರುವ ಹಾಗೆ ಪ್ರತಿಕಾರ ತಗೋಬೇಕಾದ್ರೆ ಸಮಯ ಕಾಯಬೇಕಾಗ್ತದ, ಯೋಜನೆ ಮಾಡ್ಬೇಕಾಗ್ತದ.
ನಮ್ಮೆಲ್ಲರಿಗೂ ಸಂತೋಷ ಸುದ್ದಿ ಏನೆಂದರೆ, ಆಪರೇಷನ್ ಸಿಂಧೂರ ಈ ದಿಗ್ವಿಜಯವನ್ನು ನಾವೆಲ್ಲರೂ ಯಶಸ್ವಿಯಾಗಿ ಕೈಗೊಂಡಿದ್ದೇವೆ ಎಂದು ಹೇಳಲು ಇಷ್ಟಪಡುತ್ತೇನೆ.
ಆ ನಮ್ಮ ಒಂದು ಯೋಜನೆ ಯಶಸ್ವಿಯಾಗಿ ನಮ್ಮ ಕಡೆಯಿಂದ ಯಾವುದೇ ರೀತಿಯಾದ ಹಾನಿಯಾಗದೆ ವೈರಿಗಳು ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ 75 ವರ್ಷಗಳಿಂದ ನಮ್ಮ ವೈರಿಗಳು ಯಾರು?
ನಮ್ಮ ಭಾರತ NCC ವಿದ್ಯಾರ್ಥಿಗಳು, NSS ವಿದ್ಯಾರ್ಥಿಗಳು ಹಾಗೂ ಕಾಲೇಜಿನ ಎಲ್ಲಾ ವಿದ್ಯಾರ್ಥಿಗಳು ಹಾಗೂ ನಮ್ಮ ಲೆಕ್ಚರರ್ಸ್ ಎಲ್ಲರೂ ನಾವು ಈ ಒಂದು ಜೋಡೋ ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದೇವೆ.
ನೆರೆಹೊರೆಯವರ
ಹಾಗೂ ನಮಗೆ ಬಹಳ ಸಂತೋಷವಾಗುತ್ತಿದೆ ಈ ಸಂದರ್ಭದಲ್ಲಿ ಭಾಗವಹಿಸುವುದಕ್ಕೆ.
ಅವರ ಹೊಂಚು ಹಾಕಿ ಮಾಡುವ ಯೋಜನೆಗಳು ನಮ್ಮನ್ನು ನಮಗೆಲ್ಲರಿಗೂ ಗೊತ್ತಿದೆ.
ಹಾಗೆ ಈ ಸಂದರ್ಭವನ್ನು ಕಲ್ಪಿಸಿಕೊಟ್ಟ ಎಲ್ಲರಿಗೂ ನನ್ನ ಧನ್ಯವಾದಗಳು.
ಆದರೆ ಅದರ ಪ್ರತಿಕಾರ ಯಾವ ರೀತಿ ತಗೋಬೇಕಂತ ನಮ್ಮ ಭಾರತ ದೇಶ ಬೀಳುತ್ತೆ.
ಕಾಲೇಜಲ್ಲಿ NCC ಹಾಗೂ NSS ನಮಗೆ ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಾವು ಏನಾದರೂ ಮಾಡ್ಬೇಕಂದ್ರೆ ಅವರು ಕಾಲೇಜ್ ಸಪೋರ್ಟ್ ಬಹಳ ಇರ್ತದೆ ನಮಗೆ.
ಇದಲ್ಲದೆ ಮಾಜಿ ಸೈನಿಕರು ಕೇವಲ ಕಲಬುರಗಿಯಲ್ಲ, ದೇಶದಲ್ಲೆಲ್ಲೂ ಈಗಿನ ಸಂದರ್ಭದಲ್ಲಿರುವ ಸೈನಿಕರಿಗಿಂತಲೂ 3 ಪಟ್ಟು ಹೆಚ್ಚಿದ್ದಾರೆ.
NCC ಕಡೆಯಿಂದ ನಮ್ಗೆ ಎಲ್ಲ ಕ್ಯಾಂಪ್ ಇರುತ್ತದೆ ಹಾಗೂ NSS camp ಇರುತ್ತದೆ. ಇದು ಒಂದು ರ್ಯಾಲಿ ಮಾಡಿದಕ್ಕೆ ನಮಗೆ ತುಂಬಾ ಖುಷಿ ಆಗಿದೆ. ಹಾಗೂ ನಮ್ಮ ಪ್ರಿನ್ಸಿಪಲ್, ನಮ್ಮ ಸ್ಟಾಫ್ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾರೆ.
ಅವರ ರಕ್ತ ಕೂಡ ಕುದಿಯುತ್ತಿದೆ.
ಆಪರೇಷನ್ ಸಿಂಧು ಬಗ್ಗೆ ನಮಗೆ ತುಂಬಾ ಪ್ರೌಡ್ ಆಗಿದೆ.
ಒಂದೆರಡು ಯುದ್ಧಗಳಲ್ಲಿ ಭಾಗವಹಿಸಿದ ಮಾಜಿ ಸೈನಿಕರು ಸಾಕಷ್ಟಿದ್ದಾರೆ.
ಇದು ಆಪರೇಷನ್ ಸಿಂಧು ರ್ಯಾಲಿ ಮಾಡುವುದಕ್ಕೆ ನಮ್ಮ ಮಹಿಳೆ ಹಾಗೂ ವಿಜು ವುಮೆನ್ಸ್ ಕಾಲೇಜಿಂದ ನಾವು ರ್ಯಾಲಿ ಮಾಡಲು ಬಂದಿದ್ದೇವೆ.
ಅವರು ಮತ್ತು ಇಂಥ ಒಂದು ಅವಕಾಶ ಸಿಗದೆ ಕೇವಲ ಸೇವೆ ಸಲ್ಲಿಸಿ ಏನು ನಿವೃತ್ತರಾಗಿದ್ದಾರೆ, ಅವರು ಕೂಡ ಸಮಯ.
ಧನ್ಯವಾದಗಳು.